ಅಕ್ಕ, ಸುಶೀಲಕ್ಕ, ಸುಶೀಲಕ್ಕ.
ಏನು ಇದೇನ್ ಕೆಲಸ ಮನೆ ನಿಂಗೆ? ಎಷ್ಟೊತ್ತಲ್ಲಿ ಇಲ್ಲೇ ಸಾಯ್ತಾ ಇರ್ತೀಯಲ್ಲ? ಇದೊಳೆ ಸರಿ ಐತಿ ಒಂದು.
ಏ, ಬಂದೆ ಕಣಮ್ಮ. ಇದು ಸುಶೀಲಕ್ಕ ಇದ್ದದು?
ಹಾ, ಒಳಗಡೆ ಯಾಕಳು?
ಏನಿಲ್ಲ ಕಣಮ್ಮ, ಹುಸಿ ಬೇಕಾಗಿತ್ತು.
ಯಾಕೆ?
ಏನಿಲ್ಲ, ಅದು ನಿಮ್ಮ ಒಂದೊತ್ತು ಕಾಯಿದು ಬೇಕಾ ಅಂತ ಕೇಳಕ್ ಬಂದೆ.
ಹತ್ತು ಕಾಯಿ ಕೊಡೋದೆ ನನ್ಗೆ ಬಿಟ್ಕೊಡ್ಲೆ? ಅವಳೇ ಹೇಳ್ಬೇಕ್ಲೆ, ಅವಳೇ ಹೇಳ್ಬೇಕ್ಲೆ?
ಸರಿ, ಕಾಯವೇ ತಗೊಂಡಿಯಾ?
ಏನ ಕಾಸ್ಗೆ?
ಏನೇನು ಪುಕ್ಸಟ್ಟೆ ಕೊಟ್ಟಾರಮ್ಮ?
ಅಯ್ಯೋ ಒಲ್ಲ, ನಮ್ಮ ಕಾಯಿ ಲೆಕ್ಕಕ್ಕೆ ನಾವು ಸಾರಿ ಕತೆ ನಮ್ಗೆ ಬೇಡ. ಓ, ಏನ್ ಕೆಂಚ?
ಸುಶೀಲಕ್ಕ, ಇದು ಕೆರೆ ಕೆರೆ ತಾವು ಮೀನು ಹಿಡಿತಾವ್ರೆ.
ಹ್ಮ್ ಹ್ಮ್ ಏನ ಯಾರ್ಲ ಯಾರ್ಲ ಮೀನ್ ಹಿಡಿತಾರರು?
ಅಯ್ಯೋ, ಬಲೆ ಬಿಟ್ಟವ್ರೆ ಅಂತ, ಮೀನು ಬೇಕಾದ್ರೆ ತಗೊಳ್ಳಿ ಅಂತ ಅಂದಿದ್ದು.
ಏನ ಇದೊಳೆ ಸರಿ ಐತಲ್ಲ ನಿಂದುವೆ? ಬಲೆ ಬಿಟ್ರೆ ನನ್ಗೆ ಹೇಳ್ಬೇಕು, ನೀನು ಅವಳಿಗೆ ಕೇಳ್ತಾ ಇದ್ದೀ?
ಅಯ್ಯೋ, ತಗೊಂಡ್ರೆ ತಗೊಳ್ಳಿ ಅಂತ ಹೇಳ್ದೆ. ಹೇ, ಇದೇ ಕಮ್ಮ ಅಂಗಡಿ ಅವಳೆ ನೀನು ಯಾವಾಗಲೂ ಕಾಯ ಕಾಯ ಅನ್ಕೊಂಡು.
ಏನು ಕೈಯ ಕೈ ಅಂದಾನೆ, ನಿನ್ಗೆ ಇನ್ನೇನ್ ಅನ್ಬೇಕು? ಓಹೋ, ಬಂದ್ಬಿಡ್ತಾನೆ ಅದು ಇದು ಅನ್ಕೊಂಡು. ಹೋದ ನೋಡ್ದಾನೆ, ಏನು ಅನ್ಕೊಳಕಿಲ್ಲ.
ಸರಿ ಸರಿ ಬಿಡಮ್ಮ, ಆಯ್ತು.
ಹಾ ಲೇ, ಎಲ್ಗೋಯ್ತಿದಿ? ಬಟ್ಟೆ ಒಕ್ಕ ಬರಕ್ ಹೋಯ್ತೇವೆ ಕನತ್ತೆ ಕೆಳತಕ್ಕೆ. ಇದಕ್ಲೆ ಅದೇನೋ ಅಂತಿರಂತೆ, ಮಾಡ ಕೆಲಸ ಬಿಟ್ಟು ಮಾವನ್ ಕರ್ಕೊ ಹೋಯ್ತಿದ್ರು ಅಂತ. ಹಂಗಾಯ್ತು ನಿನ್ ಕತೆ. ಅಲ್ಲ, ನಿನ್ ಗೊತ್ತಾಗಕ್ಕಿಲ್ಲ ನಿನ್ಗೆ? ಮನೇಲಿ ಬೇಕಾದಷ್ಟು ಭಂಗ ಬಿದ್ದದ, ಈಗ ಬಟ್ಟೆ ಒಗ್ಯಕ್ಕೆ ಏನ್ ಆತ್ರ ಬಂದಿದ್ದದ? ಹೋಗು ನಾಳೆಗೆ ಹೋಗಿವೆ. ಇಲ್ಲ ಇಲ್ಲ, ಕೂಡಾಕಂಡ್ರೆ ಚಂದ ಬಟ್ಟೆಗಳ. ಹೋಗ್ಬಿಟ್ಟು ಬರ್ತೀನಿ ತಡೀರಿ. ಜಾಸ್ತಿ ಕೂಡಾಕಂಡ್ರೆ ಮೇಲೆ ಇನ್ಯಾರು ಒಗ್ಗಿರ್, ನಾನೇ ತಾನೇ ಒಗಿಬೇಕು. ನಾನು ಹೇಳ್ತಾ ಇಲ್ವಾ, ಇವತ್ತು ಹೋಗೋದು ಬೇಡ ನೀನು. ಓ, ಇದೊಳೆ ಸರಿ ಐತಲ್ಲ ನಿಮ್ದು? ಓಹೋ, ಒಂಚೂರು ಹೇಳಿದ್ ಮತ್ತೆ ಕೇಳಿ ಇವಳು ಇದೇ ನಿಂಗೆ ದೂರ ಕರಾಡ್ದು ಹೆಣ್ಣು. ಏ ಬಾ, ಹೋಗ್ಬೇಡ. ಮನೇಲಿ ಬೇಕಾದಷ್ಟು ಭಂಗ ಬಿದ್ದದೆ, ಬಟ್ಟೆ ಒಗ್ಯಕ್ಕೆ ಹೋದಾಳಂತೆ ಬಟ್ಟೆ ಒಗ್ಯಕ್ಕೆ.
ಪ್ರಿಯತಮೇ.
ಪ್ರಿಯತಮ.
ಕರುಣೆಯ ತೋರಿಯ, ಕರುಣೆಯ ತೋರೆಯ, ಸನಿಯಕ್ಕೆ ಬಾರಿಯ, ತೀರಿಸಯೇ ಬಯಕೆಯ.
ಆಯ್ತು, ನಂಗೆ ನಾಚಿಕೆ ಆಯ್ತದೆ.
ಏನು ನಾಚ್ಕೊಂಡ್ರೆ ಒಳ್ಳೆ ಮಹಾರಾಣಿ ಹಂಗೆ ಕಾಣ್ತೀಯೇ.
ಬರೀ ಹಿಂಗೇನಾದಾಯ್ತು? ಮಹಾರಾಣಿಗೆ ಒಂದು ಬಳೆ ತಂದ್ಕೊಂಡಿಲ್ಲ, ಒಂದು ಸರ ತಂದ್ಕೊಂಡಿಲ್ಲ, ಏನಿಲ್ಲ. ಬರೀ ಬಾಯಲ್ಲಿ ತುಪ್ಪ ಸುರ್ಸೋದೇ ಆಯ್ತಪ್ಪ.
ಬಾ, ಬೆಂಗ್ಳೂರ್ಗೆ ಹೋಗೋದಾದ್ರೆ ಬರೋಕಿಲ್ಲ ಅಂತೀಯೇ. ಬಾ, ಕಟ್ಟು ಗಂಟು ಮುಟ್ಟಯ್ಯ, ಕಾಸು ಕೌಂಟೈತೀನಿ.
ಆ ನೀನೇನು ಹಾಸ್ಕೊಂಟೈತಿಯ? ನನ್ನ ಮೇಲೆ ಬಿಟ್ಟಾರ ನನ್ನ ಗಂಡ? ನನ್ನ ಗಂಡ ಗೊತ್ತಾದ್ರೆ ಬಿಟ್ಟಾರ, ನಮ್ಮ ಅತ್ತೆ ಮಾವನ್ ಗೊತ್ತಾದ್ರೆ?
ಅಯ್ಯೋ, ನಿನ್ ಗಂಡೇಲಿ ಇಸ್ಪಿಟ್ ಹಾರ್ಕೊಂಡು ನಿಂತಿದ್ದಾನ, ಅವನಿಗೇನು ಗೊತ್ತಾದದು? ನೋಡು, ನಿನ್ನ ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ಹತ್ತು ನನ್ನ ಜೊತೆ ಬೆಂಗಳೂರು ಬಸ್ಸ.
ಹ್ಞೂ ಹ್ಞೂ ನಾನು ಬರೋಕಿಲ್ಲ ನಾನು.
ಆ, ಬರೋಕಿಲ್ಲ? ಮತ್ತೆ ಈಗ ನಾನು ಕರೆದ ಕೆರೆ ತಕ ಯಾಕೆ ಬಂದೆ ನೀನು?
ಕೆಂಚ ಕರೆದಿದ್ದು ಬಂದಿದ್ದು ನಾನು, ನೀನು ಕರೆದಿದ್ಕಲ್ಲ.
ಏನ, ನಿನಗೆ ಗೊತ್ತಿಲ್ವಾ ಕೆಂಚಿನಕಾಯಿ ನಾನೇ ಹೇಳ್ ಕಳ್ಸಿರೋದು ಅಂತ?
ಏನೀಗ ಆಯ್ತು?
ಏನು ತೀರ್ಮಾನ ಮಾಡಿದೆ ಬೆಂಗ್ಳೂರಿಗೆ ಹೋಗೋಕ್ಕೆ? ಬಾಯ್ಲಿ ಕೂತ್ಕ ಮಾತಾಡದ.
ನಾನು ಬರೋಕಿಲ್ಲ, ನಾನು ಬಟ್ಟೆ ಹೋಗಿ ಬೇಡ್ದ.
ಬಾಯ್ಲಿ ಬಾಯ್ಲಿ, ಕೈ ನೋಡ್ಕೊಂಡು ಭವಿಷ್ಯ ಹೇಳ್ತೀನಿ.
ಹೇಳು, ಅದೇನು ಕೈ ನೋಡಿ ಭವಿಷ್ಯ ಹೇಳ್ತೀನಿ ಅಂದಲ್ಲ?
ಆಹಾ, ಏನು ಅದೃಷ್ಟ ರೇಕೆ, ನನ್ನ ಜೊತೆ ಬಂದ್ಬಿಟ್ರೆ ನಿನಗೆ ರಾಣಿ ರಾಣಿ ಥರ ಇರ್ತೀಯ, ರಾಣಿ ಅದೃಷ್ಟ ಬಂದ್ಬಿಡ್ತದೆ.
ನೀನು ಹೇಳ್ತಿರೋದು ನಿಜವಾ?
ನಿಜವಾಗ್ಲೂ ಹೇಳ್ತೇವ್ನಿ, ಬಂದ್ಯಾ ಹೋಗ್ಬಿಡೋದತ್ತಾಗೆ.
ಅಯ್ಯೋ ಬಿಡು, ನನ್ನ ಕೈಯ ಯಾಕೆ ಇಟ್ಕೊಂಡು?
ನಾನು ನಿನ್ನ ಪ್ರೀತಿಸ್ತೇವ್ನಿ, ನಿನಗೂ ಗೊತ್ತು ತಾನೆ? ಗೊತ್ತಿದ್ದು ನಾಟ್ಕಾಡ್ಬಿಡ. ಬಾಯ್ಲಿ, ಎಲ್ಲಿಗೋ ಕರ್ಕ ಹೋಯ್ತೀನಿ.
ಹಾಂ, ನಾನು ಎಲ್ಲಿಗೂ ಬರೋಕಿಲ್ಲ.
ಆಯಿತು, ಒಂದು ಮುತ್ನಾರೆ ಕೊಡು.
ಹಾಂ, ನಾನು ಕೊಡಕ್ಕಿಲ್ಲ.
ಹ್ಮ್.
ಬುಡಿ ನನ್ನ, ಅಯ್ಯೋ ಬಿಡು, ನೋಡಿದ್ರೆ ಯಾರು ನೋಡ್ಬಿಟ್ಟಾರು.
ಅಯ್ಯೋ ನೋಡ್ರಿ ನೋಡ್ಲಿ, ಸುಮ್ಮನಿರು ನೀನು. ಅಣ್ಣ, ಏನಣ್ಣ ಏನಣ್ಣ ಇದು ಕೆರೆ ತೆಗೆ ಸುರೋಜ್ ಕತೆ? ಅಯ್ಯೋ ಬಡ್ಡಿದೆ, ಯಾಕ್ಲ ಬಂದೆ ನೀನು? ಅಯ್ಯೋ ಬಡ್ಡಿದೆ, ಅಯ್ಯೋ, ಯಾವ ಟೈಮಲ್ಲಿ ಬರ್ಬೇಕು ಅಂತ ಗೊತ್ತಾಗಿಲ್ಲ. ಯಾರು ನೋಡಿದ್ರ ಮೇಲೆ ನಾನು ಹೊಡಿತಾರೆ. ಇವಾಗ ಅಕ್ಕನ ಕರೆಗೆ ಹೋಗಿದ್ದು ನಾನು ಗೊತ್ತಾ? ಆಮೇಲೆ ಅವ್ರ ಮನೇಲಿ ಗೊತ್ತಾ ನಾನು ಬಿಟ್ಟಾರ. ಇದೇನು ಹಿಂಗೆ ಆ ಥರ ಮಾಡ್ತಾ ಇದೀನಿ ನೀನು? ಹೊಸ ತಾಳ್ಮೆ ತಾಕೋ. ಹೆಂಗಾರೆ ಮಾಡಿ ಬೆಂಗ್ಳೂರಿಗೆ ಆರ್ಸ್ಕೊ ಹೋಗೋದಂದ್ರೆ ಒಪ್ಪನೆ ಒಳ್ಳೆ ಕಲ ನನ್ನ ಜೊತೆ ಬರೋಕೆ. ಅಣ್ಣ, ನಿಂಗೇನು ಮಾಡೋ ಕೆಲಸ ಇಲ್ವಾ? ಗಂಡನ ಗರ್ತಿ ಕುಟ್ಟಿಂಗೆ ಆಡ್ತಿದ್ಯಲ್ಲ, ಅವ್ರ ಮನೆಯವ್ರಿಗೆ ಅವ್ರ ಗಂಡಂಗೆ ಗೊತ್ತಾ ನೀನು ಬಿಟ್ಟಾರ? ಅಲ್ಲ ಕಣ, ಯಾವ್ದಾರು ಹುಡುಗಿ ಪಡ್ಗಿ ಪಟಾಯಿಸ್ಕೊಂಡು ಓಡಿಸ್ಕೊಂಡು ಹೋಗೋದು ಕಂಡೀನಿ. ಇವಾಗ ಅಕ್ಕಂಗೆ ನಿಂತಿದ್ಯಲ್ಲ ನೀನು. ಯಾವ ಹುಡುಗಿರು ಕೊಟ್ಟಾರ ಸುಮ್ಮನಿಲ್ಲ, ನೋಡಕೊಳ್ಳೆ ಮುದ್ದು ಮುದ್ದಾಗಿ ಚೆನ್ನಾಗವಳೆ, ಹೆಂಗಾರು ಮಾಡ ಆರ್ಸ್ಕೊಂಡು ಕತೆ.
ನಿಮ್ಮ ಹೆಂಡ್ತಿಗೂ ನಿಮ್ಗೂ ಬೆಂಕಿ ಕೈಲಿ ಏನ್ರಲ್ಲ ಕೆಲಸ ನಿಮ್ಗೆ? ಅವ್ಳು ಬಟ್ಟೆ ಒಗೆಬೇಕಾದ್ರೆ ನಿಮ್ಗೇನ್ ಕೆಲಸ?
ಓ ಏನಮ್ಮ?
ಇಲ್ಲಿ ಏನ್ ಕೆಲಸ ಅಂತ? ಓ ಲ ಕೆಂಚ, ಯಾಕೆ ಮನೆ ತಕ ಬಂದಿದ್ದೆ ನೀನು? ನನ್ನ ಸೊಸೆ ಕಡೆಗೆ ಯಾಕೆ ಬಂದಿದ್ದೆ?
ಆಯ್ತಾ ಕಂಡಿಲ್ಲ ಅಂತ ಕೇಳಕ್ಕೆ ಅಂತ ಆಗ್ಲೇ ಹೇಳಿಲ್ವಾ?
ಸರಿ, ಈಗ ಯಾಕೆ ಇವಳು ಕಾಯ್ಕೊಂಡು ಕೂತಿದ್ದೀರಿ ಇಲ್ಲಿ?
ಅಯ್ಯಮ್ಮ, ಮೀನು ಹಿಡಿಯಕ್ಕೆ ಅಂತ ಬಂದ್ವಿ ಕಣಮ್ಮ, ಏನು ಕೆರೆ ನಿಮ್ಮ ಅಪ್ಪಂದ? ಏ.
ಏನ ನಮ್ಮ ಅಪ್ಪನ ಸುದ್ದಿ ಕಂಡು ಬಂದ್ರೆ ನಿನ್ಗೆ ಬರ್ಲ ತಕ ಹೊಡಿತೀನಿ. ಎಷ್ಟು ಮಟ್ಟ ಮಾತಾಡ್ತಾ ನೋಡು. ಇಲ್ಲೆಲ್ಲ ಕೆಲಸ ಇನ್ನೇನು ಅಲ್ಲಿ ಅತ್ತಾಗಿಲ್ವಾ ಕಡ? ಅಲ್ಲಿ ಹೋಗಿಡೀರಿ, ಇಲ್ಲೇ ಬೇಕಾ? ಲೇ ಅಯ್ಯ, ಏನು ನಿಮ್ದು ಏನಿದು? ಅವರು ಕುತ್ಕೊಂಡು ನೋಡ್ಲಿ ಅಂದ್ಬಿಟ್ಟು ಬಟ್ಟೆ ಒಗಿತಾ ಕೂತಿದ್ದಿ ಇಲ್ಲಿ.
ಬಲಲ್ಲ ಹೋಗದ.
ಅಯ್ಯ ಸರಿ ಬಿಡಿ, ಏನ್ ಕ್ಯಾರೆ ನಮ್ಮ ಅಪ್ಪಂದ ಇಲ್ಲಿ ಕುತ್ಕೋಬೇಡಿ ಅಂತ ಹೇಳಿದ್ರೆ ಸರಿ ಬಿಡಿ, ನಾನು ಹಂಗ ನಕ್ಕದ ಸರಿ ಬಿಡಿ ಅಂದಿ. ಇಲ್ಲಿ ನೋಡಿದ್ರೆ ಒಂದು ಕಲ್ಲಿಲ್ಲ, ಒಂದ್ ಕಡ ಇಲ್ಲ ಬಟ್ಟೆ ಒಗ್ಯಕ್ಕೆ. ಈ ಸತ್ತೆ ಒಳಗೆ ಕುತ್ಕೊಂಡು ಬಟ್ಟೆ ಒಗ್ಯಕ್ಕೆ ಅನ್ಕೊ ಬಂದಿದ್ಯಲ್ಲ, ಆ ಕಡೆ ಕಡಗಳು ಇಲ್ವಾ? ಜನಗಳಿದ್ರೆ ಅಕ್ಕಿ ಇಲ್ಲಿಗೆ ಬಂದೆ. ನಿಂದು ಯಾಕೋ ಜಾಸ್ತಿ ಆಯ್ತಾ ನಿಂದು? ಓ ಏನು ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ಓ ಅಲ್ಲ, ಅವ್ರು ಕುತ್ಕೊಂಡು ನೋಡ್ತಾವ್ರ ಗಂಡಕ್ಳುಗಳು, ನೀನ್ ಬೊಕ್ಕ ಬಟ್ಟೆ ಒಗಿತಿದ್ಯಲ್ಲ, ನಿನ್ ಗೊತ್ತಾಗಿಲ್ಲ ನಿಂಗೆ? ಬಟ್ಟೆ ಬರೀ ವಾತರ್ಸ್ಕೊಂಡು ಬಟ್ಟೆ ಒಗಿಬೇಕು ಅಂತ ಗೊತ್ತಾಕಿಲ್ವ ಹೇಳು? ಆ ನೀವೊಳ ಸರಿಯಾಗಿ ಹೇಳ್ತಾ ಇದ್ರಿ ಬಿಡಿ, ಕಂಡಿದ್ ನಾನು ನೋಡದ. ನಿಂದು ಯಾಕೋ ಜಾಸ್ತಿ ಆಯ್ತು, ಮನೆ ಒಳಗೆ ಒತ್ತನ ಮಾಡು. ನಾಳೆಗೆ ನಾನೇ ಬಟ್ಟೆ ಒಗ್ಯಕ್ಕೆ ಬರ್ತೀನಿ. ನೀನ್ ಏನಾರು ಕೆರೆಗಿರತಕ್ಕ ಬಟ್ಟೆ ಗಿಟ್ಟೆ ಅಂತ ತಕ ಬಂದ್ರೆ ಮಾತ್ರ ನೀನ್ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಓ ಆ ಮೊದ್ಲೇ ಯಾ ಬುಂಡಿ ಮನೆಯವ್ರಿಗೆ ನಮ್ ಕಂಡ್ರ ಹಾಕಿಲ್ಲ, ಏನಾರು ಹುಡುಕ್ತಾ ಇರ್ತಾರೆ. ಏನಾರು ಒಂಚೂರು ಸಿಗಾಕಂಡ್ರೆ ಒಸಿ ಆಡ್ಕೊಂಡಾರ, ಒಸಿ ಉಗ್ದಾರ, ಏನ್ ಗೊತ್ತಾಗಕ್ಕಿಲ್ವ ನಿನ್ಗೆ? ಓ ಅವ್ನ್ ಕರೆಯಕ್ ಬತ್ತಾನ ಕೆಂಚ ಬರ್ಲಿ ಸುಮ್ಕಿರು, ಬರ್ಲಿ ತಗ ಬಡಿತೀನಿ. ಏನೋ ನಡೀತದೆ, ಸಿಗಾಕಂಡ್ರೆ ಮಾತ್ರ ಬರ್ಲ ಬರ್ಲ ಹೊಡಿತೀನಿ, ಹುಷಾರು. ಅಯ್ಯೋ ಅಯ್ಯೋ ಬರ್ಲಿ ತಗ ಹೊಡ್ಬಿಟ್ರೆ ನಾನು ಸುಮ್ಮನೆ ಇದ್ಬಿಟ್ರೆ ನಾನು ಹೊಡಿತೀನಿ. ಆ ನೀನು ಹೊಡ್ದಿ ಸುಮಾರಾಗಿದೆಯಲ್ಲ.
ಓಹೋ, ಏನು ಅತ್ತೆ ಸೊಸೆ ಇಬ್ರು ಬಂದಿದ್ದೀರಾ ಬಟ್ಟೆ ಒಗೆಯಕ್ಕೆ?
ಬಟ್ಟೆ ಒಳಗೆ ಇಬ್ರು ಬಂದಿವಿ, ನೀನ್ ಎಲ್ಲಿ ಹೋಗಿದೆ?
ಏ ನಾನು ಸೋಮಶೇಖರ್ ಮಂತಕ್ಕೆ ಹೋಗಿದೆ.
ಆ ಇಲ್ಲ ಮನೆ ಕತ್ಕೊಂಬೈತ ನೀನು ಊರವ್ರ ಮನೆ ಉದ್ಧಾರ ಮಾಡಕ್ ಹೋಗು.
ಏಯ್ ಕೂತ್ಕೋ ಸುಮ್ಮನೆ. ಬಂದಿದ್ಲಂತೆ ಕಣಮ್ಮಿ, ಸೊಸೆನೇ ಹೋಗಿದ್ಲಂತೆ.
ಆಸೆನೆ ಹೋಗಿದ್ಲಂತೆ? ಯಾಕೆ?
ಆ ಮದುವೆ ಮಾಡ್ಕೊಳ್ಳಿ ಅಂತ ಕೇಳಕ್ಕೆ ಅಂದ್ಬಿಟ್ಟು ಸೊಸೆನೇ ಹೋಗಿದ್ಲಂತೆ. ಸೋಮಶೇಖರ ಸಿಗ್ನಿಲ್ಲ, ಅವಳು ಸಿಕ್ಕಿದ್ಲು ನನ್ನ ತಂಗಿ, ಅವಳು ಕೊಟ್ಟು ಸುನಂದನ್ ಕೊಟ್ಟು ಮಾತಾಡ್ಕೊ ಬಂದೆ.
ಏನಂದ್ಲು, ಒಪ್ಕೊಂಡ್ಲತ್ತ ಮದ್ವೆಗೆ?
ಇಲ್ಲ ಇಲ್ಲ, ಏನಾದ್ರ ಬಗ್ಗೆ ಏನು ಹೇಳಿಲ್ಲಪ್ಪ.
ಹಂಗೆ ಮಳ್ಳಿ ಹಂಗ ತಳಕ ತಾಕು ಗುಟ್ ಗುಟ್ನ ಮದುವೆ ಮಾಡ್ಕೊಂಡ್ರು ಮಾಡ್ಕೊತಾರೆ ಕಣ. ನೀ ಸುಮ್ಮನೆ ಹೋಗಿ ನಿಷ್ಠುರಾಗದಾರ ಏನು ಸುಮ್ಮನಿರು ಮನೇಲಿ.
ಹಂಗಾದದ ಸುಮ್ಮನಿರ್ಲೆ, ಅವ್ರ ಮನೆ ಹಾಳು ಮಾಡಕಂಡು ನನಗೆಲ್ಲಿ ನೆಮ್ಮದಿದ್ದದು? ಬೇಳಗ ನಿದ್ದೆ ಬರ್ತಿಲ್ಲ ನನಗೆ ಗೊತ್ತಾ? ಇದೇನು ಅತ್ತೆ ಸೊಸೆ ಇಬ್ರು ಬಟ್ಟೆ ಒಗೆಯಕ್ಕೆ ಬಂದಿದ್ದೀರಲ್ಲ, ನಡಿ ನಡಿ ಬಿರ್ನು ಅಕ್ಕಡು.
ಆ ಒಗಿತಾರೆ, ಮಾಡಕ್ಕಿನ್ ಕೆಲ್ಸ ಇದೆ ನಮ್ಗೆ. ನೀನು ಮಾಡಕ್ ಕೆಲಸ ಬಿಟ್ಟು ಊರಲ್ಲೆಲ್ಲ ಆರ್ಕಟ್ಕ ಹೊರ ಉಳಿತು ಉಳ್ತಾ ಇದ್ರೆ ನಿನ್ ಮಗನ ನೀನು ಊರು ಸಬರಿ ನೋಡ್ಕೊಂಡು ನಿಂತಿದ್ದೀರಿ ನೋಡು, ಊರು ಸಬರಿ ನೋಡ್ಕೊಂಡು ಹೊತ್ತಾಕಿಲ್ಲ ಅರೇಕಿಲ್ಲ ಯಾತಕ್ ಬೇಕು ಯಾತಕ್ ಬೇಕು ಕೇಳು. ಆ ಆಮೇಲೆ ನೀನೇ ನಿಷ್ಠುರ ಬೇಕಾಯ್ತದೆ ತಿಳ್ಕೊಬಿಡು.
ಅಯ್ಯೋ ಎಂತ ನಿಷ್ಠುರ, ಸುಮ್ ಕುತ್ಕಮ್ಮಿ. ಅವ್ರ ಮನೆ ಹಾಳು ಮಾಡಕಂಡು ನನಗೆ ಸಮಾಧಾನ ಇದ್ದದು. ಹ್ಞೂ ಎಲ್ಲರೇ ಬಾಬಾ ಹಿಂಗೆ ಆಯ್ತಲ್ಲ ಏನು ಮಾಡೋದು ಅನ್ಕೊಂಡು ಒಂದು ಮಾತು ಕೇಳಕ್ಕೆ ಬಂದ್ಲ ನನ್ನ ನೋಡು. ಹಂಗಾರ ನಾನೇನು ಯಾತಕ್ಕೂ ಬೇಡವಾ? ಕೇಳ ಬಂದು ಹಿಂಗೆ ಆಗ್ಬಿಟ್ಟದಲ್ಲ, ಹೆಂಗೆ ಮಾಡಿದ್ರು ಬಾಬಾ ಅಂತ ಕೇಳ್ಬೇಕು ತಾನೆ ಅವಳು. ಹ್ಞೂ ಏನು ದುರಂಕಾರ ಆಡ್ಕೊಂಡು ನಿಂತ್ಕೊತಾಳೆ ನನ್ನ ತಮ್ಮನಾರ ಪೆದ್ದ, ಮನೆಗೆ ಹಿರಿಕ ಜವಾಬ್ದಾರಿ ಇರೋ ನಾನೇ ತಾನೇ. ನಾನು ಕೇಳ್ಬೇಕು ತಾನೆ ಬಂದೇವಳು.
ಕೇಳಿದ್ರು ಕೇಳ್ತಾಳೆ, ಕೇಳಿದ್ರೆ ಇರ್ತಾಳೆ, ಹೋಗು ಮಾಡಕ್ ಬಂಗ್ವಾ. ಕೇಳಿದ್ರೆ ಒಬ್ಟೇನೋ.
ಸುಮ್ ನೀರೇ ನಿನಗೆ ಗೊತ್ತಾಗಕ್ಕಿಲ್ಲ. ಹೆಂಗಾರೆ ಮಾಡಿ ಅವಳ್ತ ಇರೋ ಹೋದ್ರಲ್ಲಿ ಒಸಿ ಕರ್ಗ್ಸದ ಅಂದರೆ ಏನು ಮಾಡಿದ್ರು ಆಯ್ತಲ್ವಲ್ಲ. ಆ ಸೋಮಶೇಖರ ಸಿಗ್ನಿಲ್ಲ. ಹೆಂಗಾರೆ ಒಂದು 10 ಎಕರೆ ಬರೀ ಗಂಟ ನಿನ್ನ ಮದುವೆ ಬಿಡಕ್ಕಲ್ಲ ಅಂತ ಹೇಳಕ್ಕೆ ಅನ್ಕೊ ಹೋದೆ. ಅವ್ನು ಸಿಗ್ನಿಲ್ಲ, ಪದೆಲ್ಲ ಹೋಗಿದ್ನಂತೆ. ಇವಳಿಗೆ ಹೇಳ್ ಬಂದೆ, ನನ್ನ ತಂಗಿಗೆ ಹೇಳಿದ್ರೆ ಅವಳಿಗೇನು ಏನು ಹೇಳಿದ್ರು ಉಪಯೋಗ ಇಲ್ಲ ಬಿಡು, ಗಳು ಒಂಥರ ಜ್ಞಾನ ಅವಳಿಗೆ. ಯಾವ ಏಟ್ಗೂ ಸಿಗ್ತಿರಕಲೆ, ಎಣ್ಣೆ ಹೋಗಿತ್ತಂತೆ. ಹೋಗ್ಬಿಟ್ಟು ಮದುವೆ ಮಾಡ್ಕೊಳ್ಳಿ ನಿಮ್ಮ ತಮ್ಮಯ್ಯ, ನನ್ನ ನಾದಿನಿ ಭಾಳ ಹಾಳು ಮಾಡಿಬಿಡಿ ಅಂತ ಅಂದ್ಲಂತೆ. ನೋಡು, ಅದೂ ಕಲ್ತದೆ ಅವ್ರ ಬುದ್ಧಿನೇ. ಈಗ ನೆನ್ಮನ್ ಬಂದದೆ, ಅದುವೇ ಭಾಳ ತಲೆನೇ ಓದ್ತದೆ ಅಂತ ಹೇಳು. ತಲೆ ಕೆಟ್ಟೋದಂಗಾಗದೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಅವಳು ತಕ್ಕನಾಗೆ ಸೊಸೆ ಹುಡಿಕೊಂಡಳಕನ ಹಾಕಪ್ಪ, ಜನರೇ ಹೇಳಕ್ಕಿಲ್ವಾ? ಬೀದಿಗೆ ಬರಕ್ಕಿಲ್ವಂತೆ, ಬೀದಿಗೆ ಮಕ ತೋರಕ್ಕಿಲ್ವಂತೆ, ಹಂಗ ಅವಳೆ. ಇನ್ ಬಾಕಿರಂಗ ಬೇರೆನೆ ಕೊಡಕ್ಕಿಲ್ಲ ನಮ್ಮ ಮಾತ್ಕೊಳಗೆ. ಯಾರ್ಗೆ ಹೇಳ್ತಾ ಇದ್ದೀರಿ? ಅವ್ರಂಗೆ ಇಸ್ಕೊಳಕದ ನೀವು ಮೈ ತುಂಬ ಸೊಸೆಗೆ ಒಡವೆ ಮಾಡಿಸ್ಕೊಂಡು ಮದುವೆ ಮಾಡ್ಕೊಂಡು ಕರ್ಕೊ ಬಂದ್ರು ನೀವು ಮಾಡ್ಸಿದ್ದೀರಾ? ಇಕ್ಕಳ್ಕೊಂಡ್ ಜೊತೆ ವಾಲಿಲ್ಲ, ಸುಮ್ ತಿರ್ಗಾಡ ಆಡ್ದಾರೇನು ಈ ತಳೆ ಪತಳೆ ಇಕ್ಕೊಂಡು.
ಅಯ್ಯೋ, ನೀನು ಯಾಕೆ ಮದುವೆ ಬಾಯಾಗಿ ಮಗ? ನಿನ್ ಬಂಗ ನೀನು ನೋಡು, ದೊಡ್ಡವ್ರು ಮಾತಾಡಂಗೆ ನಿಂದೇನಲ್ಲಿ.
ಸರಿ ಬಿಡಿ, ಇರೋದು ಹೇಳೋದು ಹಂಗೆ, ಇದಕ್ಕಿದ್ದಂಗೆ ಎದ್ ಬಂದು ಎದ್ ಗೊತ್ತಿದ್ದೀರಂತೆ, ಹಂಗಾಯ್ತು. ಓ, ಇವೆಲ್ಲ ಮಾತಾಡ ಚೆನ್ನಾಗಿ ಕಲ್ತಿದ್ದಿ ಬಿಡು. ಒಕ್ಕ ಬಾ ಬಿರ್ಬಿರ್ ಬಟ್ಟೆಯ, ನಾಳೆಕಿಂತ ನಾನೇ ಬರ್ತೀನಿ.
ಏನು ವೈಕ್ಳು ಗಂಟೆಗಳೆಲ್ಲ ಇಲ್ಲೇ ಓಡಾಡ್ತಾವಲ್ಲ, ಯಾಕೆ?
ಓಡಾಡ್ತಾರೆ. ಇವಳಿಗೆ ಯಾರಿಲ್ವಾ? ಇಲ್ಲಿಗೆ ಯಾಕೋ ಇದ್ದಾಳೆ ಅಕ್ಕ ಕಡಾದೆ ಅಲ್ಲಿ ಹೋಗಿದ್ದಾರೆ ಬಿಟ್ಟು ಇಲ್ಲಿ ಬಂದಳೆ ನೋಡಿ ಇಲ್ಲಿ.
ನಡೀರೆ ಮನೆಗೆ ನೀನು. ಅವಳ ಆತವು ಹೋಗಿಲ್ಲ ಅಂತ ಗೊತ್ತಿಲ್ಲ ಅವಳಿಗೆ ಎಲ್ಲೋ ಅಕ್ಕ ಬರಬೇಕು ಅಂತ. ಇದೊಳ್ಳೆ ಸರಿ ನಿಂದುವೆ.
ಒಕ್ಕ ಬಾಲೆ ಬಿರ್ನೆ, ನಿಮ್ಮ ಮಾವನ್ಗೆ ಟೀ ಕೊಡ್ತಾ ಇರ್ತೀನಿ.
ಬಂದಿದ್ದ ಅವನು?
ನನಗೆ ಸೇರಿಲ್ಲ ಮುಂಡೆ ಮಗ, ಮನೇಲಿ ಅಂಡೆ ತಗೊಂಡೋಗ್ಬಿಟ್ಟು ಅದು ಯಾವ ಮಾಡಿದ್ರೆ ಆರ್ಸ್ಕೋಬೋದ್ನು. ಅದನ್ನ ಉಸಿನಿ ನಾನು ಅಟ್ಲ ಮೇಲೆ ಆ ಅಂಡೆನ ಇಲ್ದಂಗೆ ಮಾಡವನೆ.
ಡೇದ ಮಾಡಿದನು ಯಾಕೆ?
ಕಣಿ ಕೇಳು ಕಣಿಯ ಇಸ್ಪಿಟಾಡಕ್ಕೆ.
ಅಯ್ಯೋ, ಹಾಳಾದ ಬಡ್ಡಿ ಇದ ಏನಪ್ಪ ಅಂತ. ಅಲ್ಲ, ಆ ಪೆದ್ಗುಂಡೆ ಎಷ್ಟು ವಾಸಿ ಯಾಕೋ ಕತ್ತೆ ಗಿತ್ತೆನಾರು ಮೇಯಿಸ್ಕೊಂಡು ಮನೇಲಿ ಅದಾನೋ ಹಸು ಕತ್ತೆ ಮೇಯಿಸ್ಕೊಂಡು ಹೆಂಗೋ ಕಾಲ ಕಳೀತದೆ. ಇಲ್ಲ ಒಂದು ಬೀಡಿ ಸೇದನಲ್ಲ, ಒಂದು ಏನಲ್ಲ. ಹಾಳಾದ ಬಡ್ಡಿದ್ಕೆ ಹೆಂಗಾರೆ ಮಾಡಿ ಚೆಂಗ್ಳಿಗೆ ಬಿಡ್ಬೇಕಲ್ಲ ನಿಮಿ. ಹೆಂಗಾರೆ ಮಾಡಿ ಅವನ ಒಸಿ ದುಡ್ಡು ಕಾಸಾರೆ ಖರ್ಚಾಗಂಗೆ ಮಾಡಬೇಕು. ಒಸಿ ಕುಡಿಯೋದಕ್ಕೆ ಪಡೆದಾರ ಪಾಠ ಮಾಡೋದಂದ್ರೆ ಏನು ಮಾಡಿ ನಾನು ಕೊಟ್ಟು ಮಾತನ್ನೇ ಆಡಲ್ದು ಅದು ಆಗಲಿದು. ಯಾವ್ದು ಕರೆದ್ರೆ ಕೈಗೆ ಸಿಗಕ್ಕಿಲ್ಲ ಬಡ್ಡತ್ತದು, ಅದು ಹಂಗೆ ಕಲ್ತದೆ. ಎಲ್ಲವ ಬರೀ ಎಲ್ಲ ಒಂದೇ ಸಮ ಆಗೋಯ್ತು. ನನ್ನ ತಂಬಡೇದ ಅವ್ನು ಪೆದ್ದಾದ್ರೂ ನಾನು ಮಾತಾಡ್ಸಿದ್ರು ಸರಿಯಾಗಿ ಮಾತಾಡಕ್ಕಿಲ್ಲ ನೋಡು. ಆ ಬಡಿದ್ಕೆ ಎಷ್ಟು ಬಂದಿದ್ದು ದುರಂಕಾರ.
ಹ್ಞೂ ಹ್ಞೂ, ದುರಂಕಾರ ಅಂದ್ರೆ ದುರಂಕಾರ. ಪೆದ್ಕೊಂಡು ನಾ ಕರ್ದೆ ಅವತ್ತು, ಏನಾರು ಚಾರ್ಜ್ ಕೊಡೋದಂತ ಕರೆದ್ರು ಬರಕಿಲ್ಲ, ಹೋಯ್ತಾನೆ ಹಂಗೆ.
ಸರಿ ಸರಿ, ನಡಿ ನಡಿ, ನೋಡೋಕ್ಕಾಯ್ತದೆ. ಅವ್ರು ನೆಮ್ಮದಿಯಾಗಿರಕ್ಕೆ ಬಿಡಕ್ಕಾಗದ. ತಗೊಬನ್ನಿ ಬಟ್ಟೆಯ ಓಸಿಕೊಂಡು.
ಇಟ್ಟಿಕ ಉಂಡಿರಾ?
ಏ, ಏನು ಹೇಳ್ತಾ ಇದ್ದೀನಿ ನಾನು ಇಟ್ಟಿಕ ಉಣ್ಣದ?
ಅಯ್ಯೋ ಅಯ್ಯೋ, ಮೀಸೆ ಬೇಕು ಅದವ, ಈಗಲೇ ಬಗ್ಗೋಗವಲ್ಲ ಇನ್ನೇನು. ಹೋಗು ಉಣ್ಣೋಗು ಇಕ್ಕೊಂಡು, ಒಸಿಕ ಬರ್ತೀನಿ ಬಟ್ಟೆಯ. ಅತ್ತೆ ನೀವು ಹೋಗಿ ಹೋಗಿ ಅತ್ತೆ ನೀವು ಮಾವಂಗ ಊಟಕ್ಕೆ ಕೊಡಗಿ, ಪಾಪ ಮಾವ ಇಕ್ಕೊಂಡದ, ನಾನು ಒಸಿಕ ಬರ್ತೀನಿ ಹೋಗಿ. ಅಯ್ಯಯ್ಯೋ ಬೇಡ, ನಾನು ಇಬ್ರು ಒಸಿಕೊಂಡು ಹೋಗೋದ ಬಿರ್ಬಿರು ಹೋಗಿ, ನಾನು ಇಲ್ಲೇ ಇರ್ತೀನಿ ಒಯ್ಕಿಲಕಂತೆ ಒಸ್ಕವೆ. ಥೂ, ಹಾಳಾದ ಮುದ್ಕಿ ಶಿವಪೂಜೆ ಕಂಡು ಬಿಡಕ್ ಬಂದ್ಬಿಟ್ಲು. ಏನಂಗ ಗೊಣ ಗೊಣ ಅಂದಿ, ಹೋಗಿ ಬಟ್ಟೆಯ ಬರ್ತೀನಿ ನಡಿ ನೀನು.
ಸರಿ ಸರಿ, ವಕ್ಕ ಬಾ, ಇಕ್ಕ ಉಣ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.